ವಿಶೇಷನೂ ಹೇಳಿದ್ದಾರೆ, ಯಾಕೆ ಮಾಡ್ತಾರೆ ಅಂತಲೂ ಹೇಳಿದ್ದಾರೆ. ಪರ್ಪಸ್ ಎಲ್ಲರದು ಒಂದೇ, ಉತ್ತೇಜಿಸ್ತಕ್ಕಂಥದ್ದು. ನಿಮಗೆ ಕೊಡ್ತಕ್ಕಂಥ ಶಿಷ್ಯವೇತನ ಅಂತ ಅನ್ಬೋದು ಅಥವಾ ಏನು ಹಣ ಅಂತ ಏನು ಕೊಡ್ತಾರೆ, ಎಲ್ಲದೂ ಕೂಡ ಮುಂದಿನ ಭವಿಷ್ಯಕ್ಕೆ ಸಂಪೂರ್ಣ ಆಗುತ್ತೆ ಅಂತ ಕೊಟ್ಟಿಲ್ಲ ಅವರು. ಇವತ್ತಿನ ನಿಮಗೆ ಉತ್ತೇಜನ ಕೊಡಬೇಕು ಅನ್ನೋಕ್ಕೋಸ್ಕರ ಕೊಟ್ಟಿದ್ದಾರೆ ಅಷ್ಟೇ. ಯಾಕೆ ಅಂದರೆ ನಾವೆಲ್ಲ ಚಳ್ಳಕೆರೆ ತಾಲೂಕಿನಾಗ ಇರ್ತಕ್ಕಂಥವ್ರಾಗಿರೋದ್ರಿಂದ ನಮ್ಗೆ ಎರಡೇ ಗೊತ್ತಿರೋದಿಲ್ಲಿ, ಒಂದು ಬೇಸಿಗೆ, ಇನ್ನೊಂದು ಕಡು ಬೇಸಿಗೆ. ಮಳೆಗಾಲ ನಮಗೆ ಜಾಸ್ತಿ ಗೊತ್ತೇ ಇಲ್ಲ, ಹೌದಲ್ಲ? ಇಂಥ ಜೀವನ ಮಾಡ್ತಿರೋರು ನಾವು. ಇಂಥ ಸಂದರ್ಭದಲ್ಲಿ ನಮ್ಗೆ ಹೆಚ್ಚಿಗೆ ಬೆಳೆಯೋದು ಏನು ಬೆಳಿತೀವಿ? ಶೇಂಗಾ ರಾಗಿ ಏನೋ ಬೆಳಿತೀವಲ್ಲ. ಸಂಪೂ ಸಿಕ್ಕಾಪಟ್ಟೆ ಮಳೆ ಬರೋದೇ ಇಲ್ಲ ನಮಗೆ. ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಮಳೆ ಬರುತ್ತೆ, ಅಷ್ಟಾಗೆ ಬೆಳೆ ತೃಪ್ತಿ ಪಟ್ಬಿಡ್ತೀವಿ ನಾವು. ಸೊ ಅಂಥ ಪರಿಸ್ಥಿತಿಗೆ ನಮ್ಮನ್ನು ಇವತ್ತು ಏನಂದರೆ, ನೀವು ಇಂಥ ಪರಿಸ್ಥಿತಿ ಜೀವನದಲ್ಲಿ ಇದ್ರೆ ನೀವು ಸ್ವಲ್ಪನಾದರೂ ಕೂಡ ಅಪರೂಪಕ್ಕೆ ಮಳೆ ಬರುತ್ತಲ್ಲ, ಅಷ್ಟಾದ್ರೂ ನಿಮ್ಗೆ ಉತ್ತೇಜನ ಕೊಟ್ಟರೆ ನೀವು ಅದನ್ನ ಬೆಳೆಸ್ಕೊತೀರ ಅನ್ನೋ ನಂಬಿಕೆ ಮೇಲೆ ಅವ್ರು ನಿಮ್ಗೆ ಇದೆಲ್ಲ ಮಾಡ್ತಿದ್ದಾರೆ. ಇದು ಮೊದಲೇದಾಗಿ. ಯಾಕಂದರೆ ಯಾರು ತಾನೇ ಎಲ್ಲರಿಗೂ ಕೂಡ ಅಷ್ಟೇ, ಉತ್ತೇಜನ ಅಂದ್ರೆ ಏನು? ಒಂದು ದಾರಿ ತೋರಿಸ್ತಾರೆ, ಕರ್ಕೊಂಡೋಗಿ ಬಿಡೋಕ್ಕಾಗಲ್ಲ. ನೀವು ಸರ್ಕಲ್ಗೆ ಹೋಗ್ಬೇಕಾ, ನೇರ ಸರ್ಕಲ್ಗೆ ಹೋಗ್ಬೇಕಾ, ನೀವು ಸ್ಟ್ರೈಟಾಗಿ ಹೋಗ್ಬಿಡಪ್ಪ ಅಲ್ಲ ಐತೆ ಅಂತ ಹೇಳೋರು. ಬಿಟ್ಟು ಬರೋಕೆ ಯಾರು ಬರೋದಿಲ್ಲ. ನೀವು ಅದ್ರ ಮಧ್ಯೆ ನಾನು ಎತ್ಲಾಗ ಈ ಕಡೆ ಹೋಗ್ಬಿಡ್ತೀನಿ, ಆ ಕಡೆ ಕ್ರಾಸ್ಗೆ ಹೋಗ್ತೀನಿ, ಸಂಗೊಳ್ಳಿ ರಾಯಣ್ಗೆ ಹೋಗ್ತೀನಿ ಅಂದ್ರೆ ಹೋಗ್ರಿ ರೋಡ್ ಅಂತಾರೆ. ಅವ್ರೇನು ಮಾಡೋಕ್ಕಾಗಲ್ಲ. ರೋಡ್ ಏನು ತೋರಿಸಿದ್ರೆ ಅದನ್ನು ಮುಟ್ತಕ್ಕಂಥ ಉದ್ದೇಶ ನಮಗಿರಬೇಕು, ತೋರಿಸ್ತಕ್ಕಂಥ ಕೆಲಸ ಅವ್ರು ಮಾಡಿದ್ದಾರೆ. ಈ ದಿಶೆಯಲ್ಲಿ ಹೇಳೋದಾದರೆ, ಎಜುಕೇಷನ್ ಅನ್ನೋದನ್ನು ಯಾಕೆ ಇಷ್ಟೊಂದು ಉತ್ತೇಜಿಸ್ತಾರೆ? ಎಲ್ರಿಗೂ ಗೊತ್ತಿರೋದು ಒಂದೇ, ನಾವೇನಾದರೂ ಸಾಧಿಸ್ಬೇಕಂದ್ರೆ ಮೊದಲು ಬೇಕಾಗಿರೋದು ವಿದ್ಯೆ, ವಿದ್ಯೆಯ ಜೊತೆಗೆ ಬುದ್ಧಿ, ಜ್ಞಾನ, ಇವೆಲ್ಲವೂ ಬೇಕಾಗುತ್ತೆ. ಬರೀ ವಿದ್ಯೆ ಇದ್ದರೆ ಆಗಲ್ಲ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ವಿದ್ಯಾವಂತರಷ್ಟೇ ಬುದ್ಧಿವಂತರಲ್ಲ. ವಿದ್ಯಾವಂತಿಕೆ ಬಂದ ತಕ್ಷಣ ಅವ್ರು ಬುದ್ಧಿವಂತರಾಗೋದಿರ ಅಂತ ಅನ್ಕೊಳ್ಬೇಡಿ. ಅವ್ರು ವಿದ್ಯಾವಂತಿಕೆ ಮಾತ್ರ ಇರುತ್ತೆ, ಬುದ್ಧಿವಂತಿಕೆ ಮಾಡ್ತಕ್ಕಂಥದ್ದು ಬೇರೆ ಐತಿ. ಜೀವನಕ್ಕೆ ಬುದ್ಧಿವಂತಿಕೆನೂ ಬೇಕು, ವಿದ್ಯಾವಂತಿಕೆನೂ ಬೇಕು. ಹಿಂದೆ ವಿದ್ಯಾವಂತಿಕೆ ಇಲ್ದಿದ್ರು ಕೂಡ ಬುದ್ಧಿವಂತಿಕೆ ಭಾಳ ಚೆನ್ನಾಗಿತ್ತು. ಅವತ್ತು ಕೂಡ ಸಾಕಷ್ಟು ಸುಖ ಸುಖವಾಗಿ ಜೀವನ ಮಾಡಿದಂಥ ಜನಗಳು ಕೂಡ ಇದ್ದಾರೆ. ಕಾರಣ ಯಾಕೆ ಹೇಳ್ರಿ? ಸಿ, ನಾವೆಲ್ಲ ಏನೋ ಹೈಯರ್ ಸ್ಟಡೀಸ್ ಮಾಡ್ತಾ ಇದ್ದೀವಿ, ಎಲ್ಲ ಸ್ಕಾಲರ್ಶಿಪ್ಸು ಇನ್ನೊಂದೆಲ್ಲದು ಸರ್ಕಾರ ಕೊಡ್ತಾ ಇದೆ, ಆಮೇಲೆ ನಾವು ಈ ಲೆವೆಲಿಗೆ ಬಂದಿದ್ದೀವಿ ಅಂತ ಅನ್ನೋದಾದ್ರೆ, ಹಿಂದೆ ನಮ್ಮ ತಂದೆ ನಮ್ಮ ತಾಯಿಗಳು ಅಥವಾ ಅಣ್ಣ ತಮ್ಮಗಳೆಲ್ಲ ಓದೋಂಥ ಕಾಲದಾಗೆ ಸರ್ಕಾರದಿಂದ ಇಷ್ಟೊಂದು ಬೆನಿಫಿಟ್ ಇರಲಿಲ್ಲ. ಬೆನಿಫಿಟ್ ಹೋಗ್ಲಿ, ಇಷ್ಟೊಂದು ಅವ್ರಿಗೆ ಮಾತಾಡಿ ಹೇಳೋ ಅಂತ ಕೂಡ ಇರಲಿಲ್ಲ. ಆದರೆ ಅವ್ರಿಗೆ ಬುದ್ಧಿ ಚೆನ್ನಾಗಿತ್ತು. ಏನಿತ್ತಪ್ಪ, ನಾನು ಜೀವನ ಅಂದ್ರೆ ಏನು ಮಾಡಬೇಕು, ಬದುಕಕ್ಕೆ ಏನು ಮಾಡಬೇಕು, ದುಡಿಮೆ ಏನು ದುಡಿಬೇಕು, ಹೆಂಗೆ ದುಡಿಬೇಕು, ಇಷ್ಟೊಂದು ಅವ್ರಿಗೆ ಗೊತ್ತಿತ್ತು. ಅದಕ್ಕೆ ಒಂದೇ ಉದಾಹರಣೆ ಯಾಕೆ ಹೇಳ್ತೀನಿ ಅಂದರೆ, ನಮ್ಮೆಲ್ಲರಲ್ಲೂ ಕೂಡ ಮೊದಲಿದ್ದದ್ದು ಅಗ್ರಿಕಲ್ಚರಿಸ್ಟ್ ಆಗಿರ್ತಿದ್ರು, ಇಲ್ಲ ಅಗ್ರಿಕಲ್ಚರ್ ಲೇಬರರ್ಸ್ ಆಗಿರ್ತಿದ್ರು. ಅಂದರೆ ಜಮೀನ್ದಾರರು ಇಲ್ಲ ಕೂಲಿಕಾರರು, ಎರಡರಾಗ ಒಂದಾಗಿರ್ತಿದ್ರು. ಇಬ್ಬರು ಮಾಡೋದು ಒಂದೇ ಕೆಲಸ, ಜಮೀನಲ್ಲೇ ಕೆಲಸ ಮಾಡ್ತಿದ್ರು. ಹಗ್ಗಲೆಲ್ಲ ಕೆಲಸ ಮಾಡಿ ಸಾಯಂಕಾಲ ಮನೆಗೆ ಬಂದರೆ ಎಂಟು ಗಂಟೆಗೆ ಊಟ ಮಾಡಿದ್ರೆ ಎಂಟು ಕಾಲಿಗೆ ಅವರೆಲ್ಲ ಇರ್ತಿರ್ಲಿಲ್ಲ, ಎಲ್ಲೋ ಇರ್ತಿದ್ರು ಅವ್ರು. ಯಾಕೆ ಹೇಳ್ರಿ? ಅಷ್ಟು ಮೈನವಾಗಿರ್ತಿದ್ರು. ಈಗ ನಾವೇನು ಮಾಡ್ತಿದ್ದೀವಿ? ಕಳ್ಳ ಜೀವನ ಮಾಡ್ತಿದ್ದೀವಿ. ನಾವು ಯಾರಾದ್ರೂ ಕಷ್ಟಪಡ್ತೀವಾ? ಬೆಳಗ್ಗಿನ ಸಾಯಂಕಾಲದವರೆಗೂ ಚೇರ್ ಮೇಲೆ ಇರ್ತೀವಿ.
ಅಥವಾ ಫ್ಯಾನ್ ಕೆಳಗೆ ಇರ್ತೀವಿ, ಎ ಸಿ ರೂಮ್ನಾಗೆ ಇರ್ತೀವಿ. ಓಡಾಡಿದ್ರೆ ಒಂದೇ ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ಆಟೋ, ಇಲ್ಲಿಂದ ಸರ್ಕಲ್ ಹೋಗ್ಬೇಕಂದ್ರೆ ಆಟೋದಲ್ಲಿ ಹೋಗ್ತೀವಿ. ನಮ್ಗೆ ಯಾವ ದಣವೆ ಹೆಂಗೆ ಗೊತ್ತಾಗ್ತದೆ? ದಣವೆ ಗೊತ್ತಿಲ್ಲದೆ ನನಗೆ ಯಾವುದ್ರದ್ದು ಜೀವನ ಸಿಗೋದೇ ಇಲ್ಲ. ದಣಿವು ಅನ್ನೋದನ್ನು ಯಾವ ರೀತಿ ತಗೋಬೇಕಪ್ಪ ಅಂದರೆ, ಸಿ ಜೀವನ ಮಾಡೋದಕ್ಕೆ ಯಾವ ರೀತಿ ನಾವು ಬಳಸ್ಬೇಕು ಅನ್ನೋದನ್ನು ತಗೋಬೇಕು. ಇಲ್ಲಿ ನಮಗೂ ದಣಿವು ಮಾಡ್ಕೋಬೇಕು. ಎಂಥದ್ರಲ್ಲಿ ಆ ಎಷ್ಟು ಸಾಧ್ಯನಷ್ಟು ಓದೋದು, ಓದಿದ್ದನ್ನು ಅರ್ಥ ಮಾಡ್ಕೊಳ್ಳೋದು, ಎಕ್ಸಾಮ್ ಬರೆಯೋದು, ಪಾಸ್ ಆಗೋದು, ಈ ಮೂರರ ಮಧ್ಯೆ ಏನಾಗ್ತದೆ, ನಮ್ಮನ್ನು ಕಳಿಸಿದಂಥ ತಂದೆ ತಾಯಿಗಳಿಗೆ ನಾವೇನಾದ್ರು ಸಾಧನೆ ಮಾಡ್ದಂಗೆ ಆಗ್ತದೆ. ಅವ್ರು ಕಳಿಸೋ ಉದ್ದೇಶ ನಮ್ಮ ಮಕ್ಕಳು ಓದಲಿ, ಬೆಳೀಲಿ.